ಈ ರಾಜ್ಯ ಸರ್ಕಾರ ಬಂದಾಗಿಂದ ಹಗರಣಗಳ ಸರಮಾಲೆ. ವಾಲ್ಮೀಕಿ ಅಭಿವೃದ್ಧಿಯ ಮಂಡಳಿಯಲ್ಲಿ ಹಗರಣ 187 ಕೋಟಿ, Muda ದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬ ಶಾಮೀಲು. ನಮ್ಮ ಪಕ್ಷ ಒತ್ತಾಯ ಮಾಡ್ತಾ ಇದೆ, ಮುಖ್ಯಮಂತ್ರಿಗಳು ಸಾಚಾಗಿದ್ದರೆ, ಸತ್ಯವಂತರಾಗಿದ್ದರೆ CBI ತನಿಖೆಗೆ ಒಪ್ಪಿಸಿ, ನಿಷ್ಪಕ್ಷವಾದಂಥ ತನಿಖೆ ಆಗಲಿ. ನಿಮ್ಮ ಕುಟುಂಬದ ಪಾತ್ರ ಇದರಲ್ಲಿ ಇಲ್ಲದೆ ಹೋದರೆ ಸತ್ಯಾಂಶ ಹೊರಗೆ ಬರಲಿ, ಅದುವರೆಗೂ ನೀವು ರಾಜೀನಾಮೆ ಕೊಡಬೇಕು, ಆ ಚೇರಲ್ಲಿ ಕೂತ್ಕೊಳಕ್ಕೆ ನೀವು ಅರ್ಹರಲ್ಲ ಅಂಥೇಳಿ ನಮ್ಮ ಪಕ್ಷ ಒತ್ತಾಯ ಮಾಡ್ತಾ ಇದೆ. Muda ಗೆ ಮುತ್ತಿಗೆ ಹಾಕಬೇಕು ಅಂತೇಳಿ ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಭಾರತೀಯ ಜನತಾ ಪಕ್ಷದ ಶಾಸಕರು, ಮುಖಂಡರು, ಕಾರ್ಯಕರ್ತರು ಎಲ್ಲ ಹೊರಟಿದ್ರು. ರಾತ್ರೋರಾತ್ರಿ ಪೊಲೀಸ್ನವ್ರಿಗೆ ಸೂಚನೆ ಕೊಟ್ಟು, ಪೊಲೀಸ್ನವ್ರ ಮೂಲಕ ದಬ್ಬಾಳಿಕೆ ಮಾಡಿ, ಪೊಲೀಸ್ನವ್ರ ಮೂಲಕ ದೌರ್ಜನ್ಯ ಮಾಡಿ ಬೆಳಗ್ಗೆ ಬೆಳಗ್ಗೆ ಅನೇಕ ಶಾಸಕರನ್ನ ಬಂಧಿಸುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲೂ ಕೂಡ ನಾವು 8:30ಗೆ 9 ಗಂಟೆಗೆ ಬಿಡಬೇಕು ಎಲ್ಲರೂ ಅಂತೇಳಿ ನೂರಾರು ಕಾರುಗಳನ್ನ ನಾವು ಹೊರಟಿದ್ವಿ. ಒಂದಷ್ಟು ಜನ ಆಗಲೇ ತಲುಪಿದ್ದಾರೆ ಮೈಸೂರು, ಶ್ರೀರಂಗಪಟ್ಟಣದಲ್ಲಿದ್ದಾರೆ, ಮಂಡ್ಯದಲ್ಲಿದ್ದಾರೆ, ಮೈಸೂರಿನಲ್ಲಿ ತಿಂಡಿ ತಿಂತಾ ಇದ್ದಾರೆ. ಅಷ್ಟು ಜನ ಬೆಳಗ್ಗೆನೇ ಹೋಗಿ ದೇವ್ರ ದರ್ಶನ ಮಾಡಿ ಮೈಸೂರು ತಲುಪಿದ್ದಾರೆ. ಆದರೆ ನಾವು ಓಡೋವಾಗ ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ದೌರ್ಜನ್ಯ ಮಾಡಿ ನಮ್ಮ ಕಾರ್ಯಕರ್ತನ, ನಮ್ಮ ಮುಖಂಡರನ್ನ, ನಮ್ಮ ಮಹಿಳಾ ಮುಖಂಡರನ್ನ ಇವತ್ತು ಬಂಧಿಸುವಂಥ ಕೆಲಸ ಈ ಸರ್ಕಾರ ಮಾಡಿದೆ. ಇದಕ್ಕೆ ನನ್ನ ಧಿಕ್ಕಾರ, ಈ ಸರ್ಕಾರಕ್ಕೆ ನನ್ನ ಧಿಕ್ಕಾರ. ಜನವಿರೋಧಿ ಸರ್ಕಾರ ಇದು. ಸ್ವತಂತ್ರ ಭಾರತದಲ್ಲಿ ಸಂವಿಧಾನದಲ್ಲಿ ಪ್ರತಿಭಟನೆ ಮಾಡುವಂಥ ಹಕ್ಕು ಎಲ್ಲರಿಗೂ ಇದೆ. ನ್ಯಾಯಕ್ಕೋಸ್ಕರ ಪ್ರತಿಭಟನೆ, ಅನ್ಯಾಯನ ಖಂಡಿಸೋಕ್ಕೋಸ್ಕರ ಪ್ರತಿಭಟನೆ. ಈ ಪ್ರತಿಭಟನೆನ ಪೊಲೀಸ್ ಮೂಲಕ ಹತ್ತಿಕ್ಕುವಂಥ ಕೆಲಸ ಇವತ್ತು ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಒಂದು ಭ್ರಷ್ಟ ಸರ್ಕಾರ ಇದು, ಜನವಿರೋಧಿ ಸರ್ಕಾರ, ಲೂಟಿ ಸರ್ಕಾರ. ಇಡೀ ರಾಜ್ಯ ಇವರು ಬಂದಾಗಿಂದ ಅಭಿವೃದ್ಧಿ ಶೂನ್ಯ, ಯಾರಿಗೂ ಅಭಿವೃದ್ಧಿಗೆ ಹಣ ಇಲ್ಲ. ವಿಶೇಷವಾಗಿ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಇವತ್ತು ಬ್ಯಾಡ್ ಬೆಂಗಳೂರು ಮಾಡಿಟ್ಟಿದ್ದಾರೆ, ಬ್ಯಾಡ್ ಬೆಂಗಳೂರು ಮಾಡಿಟ್ಟಿದ್ದಾರೆ. ಟ್ರಾಫಿಕ್ ಇರ್ಬೋದು, ಮೇಂಟೆನೆನ್ಸ್ ಇರ್ಬೋದು, ರಸ್ತೆ ಗುಂಡಿಗಳಿರ್ಬೋದು, ಕೆರೆಗಳ ಅಭಿವೃದ್ಧಿ ಇರ್ಬೋದು, ಫ್ಲೈಓವರ್ಸ್ ಇರ್ಬೋದು, ಎಲ್ಲದರಲ್ಲೂ ಶೂನ್ಯ ಸಾಧನೆ ಇವ್ರದ್ದು. ನಾಚಿಕೆ ಆಗಬೇಕು ಇವ್ರ ಸರ್ಕಾರಕ್ಕೆ. ರಾಜ್ಯದ ಜನತೆ ಇವರ ಬಿಟ್ಟಿ ಭಾಗ್ಯಗಳನ್ನ ನಂಬಿ ಬಹುಮತ ಕೊಟ್ಟಿದ್ದರು, ಅವ್ರಿಗೂ ಟೋಪಿ ಹಾಕಿದ್ದಾರೆ, ರಾಜ್ಯದ ಜನತೆಗೂ ಟೋಪಿ ಹಾಕಿದ್ದಾರೆ. ಇನ್ನು ಮುಂದೆ ಈ ರಾಜ್ಯದಲ್ಲಿ Congress ಸರ್ಕಾರ ಬರಲ್ಲ ಅನ್ನೋ ದೃಷ್ಟಿಯಿಂದ ಎಷ್ಟಾಗ್ತದೋ ಅಷ್ಟು ಪ್ರತಿಯೊಬ್ಬ ಮಂತ್ರಿಗಳು ಲೂಟಿಗಿಡ್ದಿದ್ದಾರೆ. ಲೂಟಿ ಹಿಡಿದು ಬೆಂಗಳೂರನ್ನ, ಕರ್ನಾಟಕ ರಾಜ್ಯನ ಅಧೋಗತಿಗೆ ತಳ್ಳುವಂಥ ಕೆಟ್ಟ ಸರ್ಕಾರ ಇದು. ಈ ಸರ್ಕಾರ ಕಿತ್ತೊಗಿಬೇಕು, ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಸೋಮವಾರ ವಿಧಾನಸಭೆ ಪ್ರಾರಂಭ ಆಗ್ತದೆ. ಸೋಮವಾರ ಬೆಳಗ್ಗೆ 9 ಗಂಟೆಗೆ ಬೆಂಗಳೂರಿನ ಸಾವಿರಾರು ಜನ ಫ್ರೀಡಂ ಪಾರ್ಕಲ್ಲಿ ಸೇರಿ ಶಾಸಕರು ಎಲ್ಲರೂ ವಿಧಾನಸೌಧ ಮುತ್ತಿಗೆಗೆ ಹೋಗ್ತೀವಿ.